Hello guys, yes, welcome back to my YouTube channel. Yes, ಇವತ್ತಿನ ವಿಡಿಯೋ ಬಂದುಬಿಟ್ಟು ಫ್ರೀಸಿ ಹೇರ್ಸ್ ಆಗಿದ್ದರೆ ಆ್ಯಂಡ್ ಗ್ರೇ ಹೇರ್ಸ್ ಏನಾದರೂ ಆಗಿದ್ದರೆ ಸೊ ಮನೇಲೇ ಹೇಗೆ ಮೆಹಂದಿನ ಪ್ರಿಪೇರ್ ಮಾಡಿ ಹೇರ್ನ ಹೇರ್ಗೆ ಪ್ಯಾಕ್ ಹಾಕ್ಕೊಳ್ಬೇಕು ಅಂತ. ಆ್ಯಂಡ್ ಇದರಲ್ಲಿ ಬಂದುಬಿಟ್ಟು ನಿಮಗೆ ತುಂಬ ಬೆನಿಫಿಟ್ಸ್ ಇದೆ. ಹೇರ್ ಗ್ರೋತ್ ಆಗುತ್ತೆ ಆ್ಯಂಡ್ ವೈಟ್ ಹೇರ್ಸ್ ಇದ್ದರೆ ಕವರ್ ಆಗುತ್ತೆ ಆ್ಯಂಡ್ ಸ್ಮೂತ್ ಆಗುತ್ತೆ. ನೀವು ಹೇರ್ನ ಮೇಂಟೈನ್ ಮಾಡ್ಬೋದು ಇದರಲ್ಲಿ. ಆ್ಯಂಡ್ ಇದು ಯಾವುದೇ ರೀತಿ ಕೆಮಿಕಲ್ ಇಲ್ಲದೆ ಇರುವಂತಹ ಪ್ರಾಡಕ್ಟ್, ಓಕೆನಾ? ಸೊ ಇದಕ್ಕೆ ಬೇಕಾಗಿರುವಂಥ ಇನ್ಸ್ಟೆಂಟ್ ಬಂದು ನೋಡ್ತಾ ಇದ್ದೀರಾ, ನಾನು ವೈಟ್ ದಾಸವಾಳ ಬರುತ್ತಲ್ಲ ಅದು ಎಲೆ, ಲವಂಗ ಆ್ಯಂಡ್ ಕರಿಬೇವಿನ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ಆ್ಯಂಡ್ ಆಲೋವೆರಾ, ಬೀಟ್ರೋಟ್ ಕಾಣಿಸ್ತಾ ಇದೆಯಲ್ಲ, ಬೀಟ್ ಬೀಟ್ರೋಟ್ನ ಸ್ಲೈಡ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಂದು ಮೆಹಂದಿ ಪೌಡ್ರು. ನಮ್ಮ ಮನೆ ಗಿಡದಲ್ಲಿ ಮೆಹಂದಿನ ನಾನು ಕಿತ್ತು ಪೌಡರ್ ಮಾಡಿ ಇಟ್ಟಿದ್ದೀನಿ ಒಣಗಿಸ್ಬಿಟ್ಟು. ಸೊ ಅದು ಪೌಡರು. ಸೊ ಇಷ್ಟೆಲ್ಲ ಇನ್ಸ್ಟಂಟ್. ಇದು ಕಾಫಿ ಪೌಡರು. ಕಾಫಿ ಪೌಡರ್ನ ಆ್ಯಕ್ಚುಲಿ ನೀವು ಚೆನ್ನಾಗಿ ಬೇಯಿಸ್ಕೊಬೇಕು. ಸೊ ನೋಡ್ತಾ ಇದ್ದೀರಾ, ಬಿಳಿ ದಾಸವಾಳದ ಎಲೆ ತುಂಬ ಅಂದರೆ ತುಂಬ ಒಳ್ಳೆಯದು. ನಾನಿವಾಗ ಕಾಫಿ ಪೌಡರ್ನ ಸ್ಟವ್ ಮೇಲೆ ಇಟ್ಟಿದ್ದೀನಿ, ಚೆನ್ನಾಗಿ ಕಾಯಿಸ್ಕೊತೀನಿ ಇದನ್ನು. ನೋಡ್ತಾ ಇದ್ದೀರಾ, ಇದನ್ನು ಚೆನ್ನಾಗಿ ಕಾಯಿಸ್ಕೊಂಡು ಇದ್ರ ರಸ ಬರುತ್ತೆ ಗೊತ್ತಾ, ಈ ರಸನ ನಾವು ಯೂಸ್ ಮಾಡೋದು. ಇದರಿಂದ ಹೇರ್ ಗ್ರೋತು, ಹೇರ್ ಫಾಲ್ ಆಗುತ್ತೆ, hair I mean hair growth ಆಗುತ್ತೆ ಆ್ಯಂಡ್ ಹೇರ್ ಫಾಲ್ನ ಕಡಿಮೆ ಮಾಡುತ್ತೆ. ಸೊ ಮಳ್ತಾ ಇದೆ. ಸೊ ನಾನು ಚೆನ್ನಾಗಿ ಮಳ್ಳಿಸ್ಬಿಟ್ಟು ಇದನ್ನು ಮೆಹಂದಿ ಪೌಡರ್ ಇದೆ ಅಲ್ವಾ, ನಾನು ನನ್ನ ಗಿಡದಲ್ಲಿ ಕಿತ್ತು ಒಣಗಿಸ್ಬಿಟ್ಟು ಇದನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಪೌಡರ್ಗೆ ನಾನು ಆ ಏನು ನಾನು ಕಾಫಿ ಪೌಡರ್ನ ಬೇಯಿಸ್ಕೊಂಡಿದ್ದೀನೋ ಚೆನ್ನಾಗಿ ಆ ಪೌಡರ್ನ ಹಾಕ್ಬಿಟ್ಟು ಕಲಿಸ್ಕೊಳ್ತೀನಿ ಲೈಟಾಗಿ. ನಾನು ಇದಕ್ಕೆ ವಾಟರ್ ಮಿಕ್ಸ್ ಮಾಡಲ್ಲ. ಅದಾದ ನಂತರ ಮಿಕ್ಸಿಗೆ ಆ ಇನ್ಸ್ಟಂಟ್ ಏನೆಲ್ಲ ಇತ್ತು, ಬೀಟ್ರೋಟು ನೋಡ್ತಾ ಇದ್ದೆ, ನಾನು ಸ್ಲೈಡ್ಸ್ ಮಾಡಿರೋ ಬೀಟ್ರೋಟ್ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಅಲೋವೆರಾ. ನಾನು ಅಲೋವೆರಾ ಸಿಪ್ಪೆ ತೆಗ್ದಿಲ್ಲ, because ಅದು ತುಂಬ ಎಳೆದಾಗಿರೋದ್ರಿಂದ ನಾನು ಸಿಪ್ಪೆ ತೆಗ್ದಿಲ್ಲ. ಸೊ ಬಿಳಿ ದಾಸವಾಳದ ಎಲೆ ಆ್ಯಂಡ್ ಲವಂಗ ಲವಂಗ ಇಷ್ಟನ್ನು ಹಾಕಿ ನಾನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊತೀನಿ. ನೋಡ್ತಾ ಇದ್ದೀರಲ್ಲ, ಗ್ರೈಂಡ್ ಆಗಿದೆ. ಇದನ್ನು ಮಿಕ್ಸ್ ಮಾಡ್ಕೊತೀನಿ ಯಾವುದು ಮೆಹಂದಿ ಪೌಡರ್ ಜೊತೆ. ಆ ಪೌಡರ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೇ ಒಂದು ಎಗ್ ತಗೊತೀನಿ. ಸೊ ಎಗ್ಗಲ್ಲಿ ವೈಟ್ ಬರುತ್ತೆ ಗೊತ್ತಾ, ಆ ವೈಟ್ನ ಮಾತ್ರ ಯೂಸ್ ಮಾಡ್ಕೊಬೇಕು. ವೈಟ್ನ ಯೂಸ್ ಮಾಡಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ನಾನು ಇದು ಹ್ಯಾಂಡ್ಸಲ್ಲೇ ಯೂಸ್ ಮಾಡ್ತಾಯಿದ್ದೀನಿ, because ಇದು ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಇದು ಕಂಪ್ಲೀಟಾಗಿ ಹೋಮ್ ಮೇಡ್ ಆಗಿರೋದ್ರಿಂದ ಸೊ ನೋ ಪ್ರಾಬ್ಲಮ್. ನಾನು ಹ್ಯಾಂಡ್ಸ್ನೇ ಯೂಸ್ ಮಾಡಿ ಅಪ್ಲೈನೂ ಮಾಡ್ಕೊತೀನಿ. ಸಿ ನೋಡಿ ನೋಡಿ ಇವಾಗ ನನ್ನ ಹೇರ್ ಎಷ್ಟು ಫ್ರೀಸಿಯಾಗಿದೆ ಗೊತ್ತಾ. ತುಂಬ ಗಾಡಿನಲ್ಲಿ ಓಡಾಡೋದ್ರಿಂದ ನನ್ನ ಹೇರ್ನ ಮೇಂಟೈನ್ ಮಾಡೋಕ್ಕೆ ನನಗೆ ಟೈಮ್ ಸಿಗ್ತಾ ಇಲ್ಲ. ಸೊ ಅದರಿಂದ ನಾನು ಇವಾಗ ಪ್ಯಾಕ್ನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಲೈಟಾಗಿ ಗ್ರೇ ಹೇರ್ಸ್ ಕೂಡ ಆಗಿದೆ. ರಿಸಲ್ಟ್ ನೋಡಿ, ಆಫ್ಟರ್ ನಾನು ಫ್ಯೂ ಮಿನಿಟ್ಸ್ ಆದಮೇಲೆ, ಆ್ಯಕ್ಚುಲಿ ನೀವು ಟೂ ಅವರ್ಸ್ ಆದಮೇಲೆ ಚೆನ್ನಾಗಿ ಒಣಗಿದ ಮೇಲೆ ನೀವು ಸ್ನಾನ ಮಾಡಿಕೊಂಡ್ರೆ ನೋಡಿ ನಿಮ್ಮ ಹೇರು ನಾ ಎಷ್ಟು ಸಿಲ್ಕಿಯಾಗಿ ಕಾಣಿಸ್ತಿದೆ ಅಂತ. ನಂದು ಹೇರು ಸಿಲ್ಕಿಯಾಗಿದೆ ಆ್ಯಂಡ್ ಗ್ರೇ ಹೇರ್ಸ್ ಕೂಡ ಕವರ್ ಆಗಿದೆ. ಇದು ತುಂಬ ಹೆಲ್ತ್ಗೆ ಒಳ್ಳೆಯದು. Thank you.